ಯಾವುದೇ ಸುಳ್ಳು ಕಾಂಗ್ರೆಸ್ನ ಸುಳ್ಳು ಪ್ರಚಾರಕ್ಕೆ ನಾಳೆ ಬರ್ತಾರೆ ಸಿದ್ದರಾಮಯ್ಯ ಸಾಹೇಬರು, ಸುಳ್ಳು ಹೇಳ್ಬೇಕಾರೆ ಅವರು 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 ನಮ್ಮವ್ರು, ಅವರೇನು ಹೊರಗಿನಲ್ಲ. ಹಿಂದೆ ನಾಳೆ ಬರ್ತಾರೆ, ಅವ್ರ ಈ ಕಡೆ ಬರ್ತಾರೆ ನಾಳೆ. ಅವರೇ ಅವರು ಅವರ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಈ ಕಡೆ ಬರ್ತಾರೆ, ತಲೆ ಕೆಡಿಸ್ಕೊಬೇಡ್ರಿ. ಆಮೇಲೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಅಲ್ಲಿ ದಿಲ್ಲಿ ಆಗ್ಬಾರ್ದು, ಇಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗ್ತದೆ. ಯಾಕೆ ನಾಳೆ ಬಂದ ಯಾಕೆ ಸಿದ್ದರಾಮಯ್ಯ ಸಾಹೇಬರು ಭಾಳ ಚಂದ ಮಾತಾಡ್ತಾರೆ, ಮಂದಿ ಬ್ರೈನ್ ವಾಶ್ ಮಾಡಿ ಸುಳ್ಳು ಕೈ ಎರಡು ಕೈ ದೊಡ್ಡವ್ರು ಮಾಡಿ ಮಾತಾಡಿ ಸುಳ್ಳು ಹೇಳ್ತಾರೆ, ಎಲ್ಲ ಸುಳ್ಳು ಹೇಳ್ತಾರೆ. ಈ ಗ್ಯಾರಂಟಿ ಸ್ಕೀಮ್ ಬರೀ ಏಳು ತಾರೀಕಿಗೆ ಮಾತ್ರ ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ ಗ್ಯಾರಂಟಿ, ಏಳು ತಾರೀಕಿಗೆ ಮಾತ್ರ. ವೋಟಿಂಗ್ ಮುಗಿದ ನಂತರ ಎಲ್ಲ ಬಂದ್. ತಲೆ ಇಟ್ಕೋರಿ ನೀವು. ಈಗಾಗಲೇ ಎರಡು ಎರಡು ಸಾವಿರ ರೂಪಾಯಿ ಐದಾರು ತಿಂಗಳು ಹಾಕಿರ್ಕಿಲ್ಲ, ಈ ಸತತ ಮೂರ್ನಾಲ್ಕು ದಿವಸ ಎರಡು ಬಾರಿ ಹಾಕಿರಿ. ಹಾಕಿದ ಖರೆ ಸುಳ್ಳು ತಾಯಿಂದ್ರಿ. ಮೊದಲು ಯಾವ ಒಟ್ಟ ಐದಾರು ತಿಂಗಳು ಹಾಕಿರ್ಕಿಲ್ಲ, ಈಗ ಸತತ ಮೊನ್ನೆ ಒಂದು ಮೂರು ದಿವಸದಿಂದ ಹಾಕಿರು, ಮತ್ತೆ ಅತಿ ಮೂರು ದಿವಸದಿಂದ ಹಾಕಿರು. ಯಾಕೆ ಹಾಕಿರಪ್ಪ? ಓಟ್ ಹಾಕೋದೈತಿ ನೀವು, ಅದಕ್ಕೆ ಹಾಕಿದಾರೆ. ಮತ್ತೆ ಹೇಳಿದ್ರೆ ಬಂದಾಗ ಅದಕ್ಕೆ ಅವರು ಸುಳ್ಳು ಸುಳ್ಳು ಭರವಸೆಗೆ ಸುಳ್ಳು ಪೋಳ ಭರವಸೆ ಕೊಡಬೇಡ್ರಿ. ನರೇಂದ್ರ ಮೋದಿ ಅವರ ಗಟ್ಟಿಯಾದ ಭರವಸೆಗೆ ನೀವು ವಿಶ್ವಾಸ ಇಡ್ರಿ.